ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ? ಫೈನಲಿ ಶ್ರೇಷ್ಠನ ಈ ಕಡೆ ಭಾಗ್ಯನ ಮೇಕ್ ಓವರ್ ಮಾಡಿ ಕರ್ಕೊಂಡು ಬರ್ಬೇಕದ. ಇದನ್ನು ಸಹಿಸ್ಕೋತಾಳ ಶ್ರೇಷ್ಠ, ಈ ಕಡೆ ಒಪ್ಕೋತಾಳ ಮಾಡೋದಕ್ಕೆ. ಆ ಕಡೆ ತಾಂಡವ್ ಕತೆ ಏನಾಗ್ಬೋದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ತನ್ನನ್ನೇ ತಾನು ಬೈಕೋತಿದ್ದಾನೆ, ಇದೇನು ಮಕ್ಳಿಗೋಸ್ಕರ ಮತ್ತು ಸಂಸಾರದಲ್ಲಿ ಲಾಕ್ ಆಗ್ತಿದ್ದಾನೆ, ಈ ಚಾಲೆಂಜಲ್ಲಿ ಗೆಲ್ಲಬೇಕು ಅಂತ ಎಷ್ಟೆಲ್ಲ ಪಾಡ್ಪಟ್ಟೆ, ಆದರೆ ಇವಾಗ ಏನಾಗ್ತಿದೆ, ನಾನೇ ಮುರಿದಾಗ ಆಗ್ತಿದೆಯಲ್ಲ ಅಂತ ಅನ್ಕೋತಿದ್ದಾಗೆ ಮಕ್ಳುಗಳು ಬರ್ತಾರೆ, ಭಾಗ್ಯ ಬರ್ತಾಳೆ. ಅಷ್ಟರಲ್ಲಿ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಹಾಗಾಗಿ ತಾಂಡವ್ ಆಚೆಗೆ ಹೋಗ್ತಿದ್ದಂತೆ ಈ ಕಡೆ ಪೂಜಾ ಕೂಡ ಎಂಟ್ರಿ ಕೊಡ್ತಾಳೆ. ಅಕ್ಕಂಗೆ ಸೀರೆನ ಒಡವೆನ ಕೊಟ್ಟು ಇದನ್ನು ಹಾಕೊಂಡು ರೆಡಿ ಆಗಕ್ಕ ಅಂತ ಹೇಳ್ತಾಳೆ. ಈ ಕಡೆ ಮಕ್ಳುಗಳನ್ನ ನೀವು ಇಲ್ಲೇ ಇದ್ರೆ ನಿಮ್ಮಮ್ಮ ಯಾವುದೇ ಕಾರಣಕ್ಕೂ ರೆಡಿ ಆಗಲ್ಲ, ನಿಮ್ಮನ್ನೇ ರೆಡಿ ಮಾಡಿಕೊಂಡು ಕೇರ್ ಮಾಡ್ತಿರ್ತಾರೆ, ಬನ್ನಿ ನನ್ನ ಜೊತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ ಆ ರೂಮ್ಗೆ. ಈ ಕಡೆ ತಾಂಡವ್ ಶ್ರೇಷ್ಠ ನಡುವೆ ಜುಟಾಪಟಿ ಮಾತಿನ ಚಕಮಕಿ ನಡೀತದೆ. ಈ ಕಡೆ ಶ್ರೇಷ್ಠ ಅಂತೂ ಉರ್ದು ಉರ್ದು ಬೀಳ್ತಿದ್ದಾಳೆ. ಏನ್ ಅನ್ಕೊಂಡಿದ್ದ, ಏನಾಯ್ತು ಡಿವೋರ್ಸ್ ಡಿವೋರ್ಸೇ ಆಗಲ್ಲ ಅಂತ ಹೇಳ್ಬಿಟ್ಟೆ. ಹೋ, ಹೆಂಡತಿ ಮಕ್ಳ ಜೊತೆ ಎಲ್ಲ ಚೆನ್ನಾಗಿದ್ದು ನನಗೆ ಕೈ ಕೊಡ್ಬಹುದು ಅಂತ ಅನ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಶ್ರೇಷ್ಠ? ಎಲ್ಲ ಯಾಕಾಯ್ತು ಅಂತ ನೀನೇ ನೋಡಿದ್ಯಾ, ತನ್ಮಯ್ ಏನಾಯ್ತು ಅಂತ. ಮಕ್ಳಿಗೋಸ್ಕರ ಆ ರೀತಿ ಮಾತು ಕೊಡ್ಬೇಕಾಯ್ತು ಅಷ್ಟೇ ಅಂದಾಗ, ಆ ರೀತಿ ಮಾತು ಕೊಡ್ಬೇಕಾಯ್ತು ಅಂದ್ರೆ ಬೇಕಂದಾಗ ಬದಲಾಯಿಸ್ಬಿಡ್ತೀಯ ಅಂದಾಗ ಇವಾಗ ನೋಡ್ಕೊಂಡ್ರೆ ಆಯ್ತು ಅಂತ ಕೊಟ್ಟೆ ಅಷ್ಟೇ. ನೀನು ಈ ರೀತಿ ಕಿರ್ಚ್ಕೋತಿದ್ರೆ ಎಲ್ಲರೂ ಕೂಡ ಬಂದ್ಬಿಡ್ತಾರೆ, ಅಮ್ಮ ಎಲ್ಲ ನೋಡ್ತಾರೆ ಅಂದಾಗ, ಹೌದಾ ಅಮ್ಮ ಎಲ್ಲ ನೋಡ್ತಾರ, ನೋಡ್ರಿ ನೋಡ್ಲಿ ಪರವಾಗಿಲ್ಲ, ಇಷ್ಟು ದಿನದಿಂದ ಸಹಿಸಿ ಸಹಿಸಿ ನನಗೂ ಕೂಡ ಸಾಕಾಗೋಗಿದೆ, ಎಲ್ರಿಗೂ ಗೊತ್ತಾಗ್ಲಿ. ಅವತ್ತು ಕೂಡ ನಿಮ್ಮ ಅಪ್ಪ ಅಮ್ಮ ನಿನ್ನ ಹೆಂಡತಿ ಮಕ್ಕಳು ಎಲ್ಲ ಕೂಡ ಇದ್ರು, ಗೊತ್ತಿದ್ದು ನಾನು ಹಿಂದೆ ಬರಲಿಲ್ವಾ? ಇವಾಗ ಮಾತ್ರ ಅವ್ರು ಎಲ್ಲ ಕೂಡ ಬಂದ್ಬಿಟ್ರ. ಕೈ ಕೊಡಬೇಕು ಅನ್ನೋ ಆಲೋಚನೆ ಇಟ್ಕೊಂಡಿದ್ರೆ ಬಿಟ್ಬಿಡು, ಯಾವುದೇ ಕಾರಣಕ್ಕೂ ನಿನ್ನ ಸುಮ್ಮನೆ ಬಿಡೋದಿಲ್ಲ ನಾನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವತ್ತೆಲ್ಲ ಎಷ್ಟು ಅವಮಾನ ಅನುಭವಿಸಿದ್ದೀನಿ ಗೊತ್ತಾ ನಾನು ಅವಮಾನನ ಅಂತ ಹೇಳ್ತಿದ್ರೆ ಅದಕ್ಕೆಲ್ಲ ನೀನೇ ಹೊಣೆ ಶ್ರೇಷ್ಠ. ಯಾಕಂದರೆ ನಾನು ನಿನ್ನನ್ನು ಬರೋಕೆ ಹೇಳಿದ್ನ ಹೇಳಿದೆ ಅಲ್ವಾ, ಸೆವೆನ್ ಡೇಸ್ ಚಾಲೆಂಜ್ ಆದ ನಂತರ ನಾನೇ ಬರ್ತೀನಿ ಅಂತ ಡಿವೋರ್ಸ್ ತೊಗೊಂಡು. ಬಟ್ ನೀನು ಏನು ಮಾಡಿದೆ, ಗೊತ್ತಿರಬೇಕಿತ್ತು ನಿನ್ಗೆ ಈ ರೀತಿ ಆಗತ್ತೆ ಅಂತ ಹೇಳ್ತಿದ್ದಾರೆ. ನನಗಂತೂ ತಲೆ ಕೆಡಿಸ್ಬೇಡ, ಆಲ್ರೆಡಿ ನನ್ನ ತಲೆ ಬಿಸಿ ಆಗಿದೆ ಅಂತ ತಾಂಡವ್ ರೂಮ್ ಒಳಗಡೆ ಹೋಗಿ ಅಲ್ಲಿ ಆ ಸಿಟ್ಟನ್ನು ಭಾಗ್ಯ ಮೇಲೆ ಹಾಕ್ತಿದ್ದಾರೆ. ಈ ಕಡೆ ಏನು ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಕರೆದ ತಕ್ಷಣ ಓಡ್ ಬಂದ್ಬಿಟ್ಯಾ, ಬರಲ್ಲ ಅಂತ ಹೇಳಬೇಕಿತ್ತಲ್ವ ಅಂದಾಗ, ಈಗ ತಾನೇ ನೀವೇ ತಾನೇ ಕಾಲ್ ಮಾಡಿ ಕರೆದಿದ್ದು, ಮರ್ತು ಹೋಯ್ತಾ ಅಂದಾಗ ನಾನೇನೋ ಕರೆದೆ, ಮಕ್ಕಳು ಹಠ ಮಾಡ್ತಿದ್ರು ಅಂತ ಅವ್ರಿಗೋಸ್ಕರ ಕಾಲ್ ಮಾಡಿದೆ, ಆದರೆ ನೀನು ಬ್ಯುಸಿ ಇದ್ದೆ ಹಾಗೆ ಹೀಗೆ ಅಂತ ಸುಳ್ಳು ಹೇಳಿ ಬರದೇ ಇರ್ಬೋದಿತ್ತಲ್ವ, ಅವತ್ತು ಕ್ಯಾರಿಯರ್ ಹೊತ್ಕೊಂಡು ಬಂದೆ, ಇವಾಗ ಈ ರೀತಿ ಬಂದೆ ಅಂತ ಹೇಳ್ತಿದ್ರೆ ನಾನೇನು ಬರಲಿಲ್ಲ, ಮಕ್ಳಿಗೆ ಸುಳ್ಳು ಹೇಳೋಕೆ ನಿಮ್ಮ ರೀತಿ ನನಗೆ ಬರಲ್ಲ, ನಾನು ಎಂಥ ಪರಿಸ್ಥಿತಿಲಿದ್ದರೂ ಕೂಡ ಮಕ್ಳಿಗೋಸ್ಕರ ಬರ್ತೀನಿ, ನೀವು ಹೇಳದೆ ಅರ್ಥ ಮಾಡ್ಕೊಳ್ಳೋಕೆ ನನಗೆ ಹೆಂಗೆ ಸಾಧ್ಯನಾ, ಅದು ಹೇಗೆ ಸಾಧ್ಯ ಆಗುತ್ತೆ? ಮದುವೆಲಿ ಏನಾದರೂ ನಾನು ನಿಮಗೆ ಮಾತು ಕೊಟ್ಟಿದ್ನ, ನೀವು ಹೇಳ್ದೆ ನಾನೇನಾದರೂ ಅರ್ಥ ಮಾಡ್ಕೋತೀನಿ ಅಂತ ತುಂಬ ಮಾತುಗಳು ಕೊಟ್ಟಿರ್ತೀವಲ್ವ ಅಂತ ಹೇಳ್ತಿದ್ದಾಳೆ. ಈ ಕಡೆ ತಾಂಡವ್ ಏನು ಮಾತು ಮಿತಿ ಮೀರ್ತಿದೆ, ಗೊತ್ತಿರ್ಬೇಕಿತ್ತಲ್ವ ಹೇಳ್ದಂತಂಗ ನೀನು ನಾನು ಭೇಟಿ ಮಾಡಬಾರ್ದು ಅಂತ ಅಂತ ಹೇಳ್ತಿದ್ರೆ ನಿಮಗೂ ಕೂಡ ಗೊತ್ತಿರ್ಬೇಕಿತ್ತಲ್ವ, ನೀವು ಯಾಕೆ ನನ್ನನ್ನು ಕರೆದ್ರೆ ಅಂದಾಗ ಮಕ್ಕಳು ಹಠ ಮಾಡ್ತಿದ್ರು, ಅದಕ್ಕೆ ಅಮ್ಮ ಕರೆದಿದ್ದು, ನಾನೇ ನಿನ್ನನ್ನು ಕರೀಲಿಲ್ಲ ಅಂದಾಗ ಅದೇ ಹೇಳಿದ್ದು, ಮಕ್ಕಳನ್ನ ನೋಡ್ಕೊಳ್ಳೋಕೆ ಆಗಲಿಲ್ಲ ನಿಮಗೆ, ಸೋಲನ್ನು ಒಪ್ಕೊಳ್ಳಿ, ಅದಕ್ಕೆ ನನ್ನನ್ನು ಕರೆದಿದ್ದು, ಅದೇ ಅಲ್ವಾ ಇದ್ದಿದ್ದು ಚಾಲೆಂಜು, ಮಕ್ಕಳು ನೋಡ್ಕೋತೀನಿ ನೀನು ಇಲ್ಲದೆ ಅಂತ. ಬಟ್ ಇವಾಗಾದರೂ ಅರ್ಥ ಆಯ್ತಾ, ಮಕ್ಕಳು ನೋಡ್ಕೊಳ್ಳೋಕೆ ಅಪ್ಪ ಅಮ್ಮ ಇಬ್ಬರು ಕೂಡ ಬೇಕು ಅಂತ, ಅದನ್ನೇ ನಾನು ಹೇಳಿದ್ದು. ಇನ್ನು ನೀವು ಚಾಲೆಂಜಲ್ಲಿ ಸೋತಿದ್ದಾಯ್ತು, ಹಾಗೆ ಡಿವೋರ್ಸ್ ಕತೆ ಕೂಡ ಮುಗೀತು ಅಂತ ಹೇಳ್ತಿದ್ದಾಗ ಈ ಕಡೆ ತಾಂಡವ್ಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ಅಂದಾಗ ಹೌದು ನಾನು ನಿಜಾನೇ ಹೇಳ್ತಿದ್ದೀನಿ ನೋಡಿ, ಅರ್ಥ ಮಾಡ್ಕೊಳ್ಳಿ, ನೀವು ನಾವು ಇಷ್ಟು ದಿನ ಇದ್ದಿದ್ದು ಕೂಡ ಮಕ್ಳಿಗೋಸ್ಕರ, ಇನ್ನು ಮುಂದೆ ಕೂಡ ಮಕ್ಳಿಗೋಸ್ಕರನೇ ಇರೋಣ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ತನ್ನ ನಿರ್ಧಾರನ ತಿಳಿಸೋಕೆ ಮುಂದಾಗ್ತಿದ್ದಾನೆ. ಶ್ರೇಷ್ಠ ಕೂಡ ಅಲ್ಲಿದ್ದು ಬಾಗ್ಲತ್ರ ನಿಂತ್ಕೊಂಡು ಎಲ್ಲವನ್ನ ಕೇಳಿಸ್ಕೋತಿದ್ದಾಳೆ. ಜೊತೆಗೆ ಈ ಕಡೆ ಪೂಜಾ ಮಕ್ಳ ಜೊತೆ ಅವರ ಆಡಿದ ನಾಟಕದ ಬಗ್ಗೆ ಮಾತಾಡ್ತಿದ್ದಾಳೆ. ಸಖತ್ತಾಗಿ ಆಡಿದ್ರಿ, ಯಾರಿಗೂ ಕೂಡ ಡೌಟ್ ಬರಲಿಲ್ಲ ಅಂತ. ಏನಪ್ಪ ನಾಟಕ ಆಡಿದ್ರು ಅಂದ್ರೆ ತನ್ಮಯ್ ಹುಷಾರ್ ತಪ್ಪಿದ್ದು ನಿಜ ಅಲ್ಲ, ತಲೆ ಸುತ್ತ ಬಿದ್ದಿದ್ದು ನಿಜ ಅಲ್ಲ, ಎಲ್ಲ ಕೂಡ ಡ್ರಾಮಾ. ಈ ಕಡೆ ಪೂಜಾ ನಿಮ್ಮ ಅಪ್ಪ ಅಮ್ಮ ಡಿವೋರ್ಸ್ ಆಗ್ತಿದ್ದಾರೆ, ಇದೇ ರೀತಿ ಆದ್ರೆ ಭಾಗ್ಯಕ್ಕಂಗೆ ಡಿವೋರ್ಸ್ ಕೊಟ್ಟು ನಿಮ್ಮ ತಂದೆ ಬೇರೆ ಮದುವೆ ಆಗ್ತಾರೆ, ಆನಂತರ ನಿಮ್ಮನ್ನ ಯಾರೂ ಕೂಡ ಚೆನ್ನಾಗಿ ನೋಡ್ಕೊಳ್ಳಲ್ಲ, ನಿಮ್ಮಮ್ಮ ನಿನ್ನಿಂದ ದೂರ ಆಗ್ತಾರೆ, ಅಕ್ಕನ ಥರ ನೋಡ್ಕೋತಾರ ಅಂತ ಹೇಳ್ತಿದ್ದಾಗೆ ಮಕ್ಕಳು ಅಮ್ಮನೇ ಬೇಕು ಅಂತ ಹೇಳಿ ಪೂಜಾ ಹೇಳಿದ ಕೆಲಸನ ಮಾಡ್ತಾರೆ. ಇವ್ರು ಮಾತಾಡೋದನ್ನ ಈ ಕಡೆ ಸುನಂದವರು ಹಾಗೆ ಕುಸುಮವ್ರು ಇಬ್ರು ಕೂಡ ಕೇಳಿಸ್ಕೊಂಡೇ ಬಿಡ್ತಾರೆ. ಇಲ್ಲಿ ಹೆದರ್ಕೋತಾರೆ, ಭಯ ಬೀಳ್ತಾರೆ. ಈ ಕಡೆ ಗುಂಡಣ್ಣ, ತನ್ವಿ ಹಾಗೆ ಪೂಜಾ, ಈ ಕಡೆ ಚಿಕ್ಕಿನೇ ಹೇಳಿದ್ದು ಅಂತ ಮಕ್ಳೇ ಮಕ್ಳುಗಳೇ ಹೇಳ್ತಿದಾವೆ, ಏನ್ ಪೂಜಾ ಇದೆಲ್ಲ ನಿಜನಾ? ಹಾಗಿದ್ರೆ ಗುಂಡಣ್ಣ ಆಡಿದ ನಾಟಕನ, ಅವ್ನು ಹುಷಾರ್ ತಪ್ಪಿದ್ದು ಸುಳ್ಳ, ಭಾಗ್ಯ ಈ ಕಾರಣದಿಂದ ಇಲ್ಲಿಗೆ ಬಂದ್ಲ ಅಂತದಾಗೆ ಅದು ಅತ್ತ ಈ ರೀತಿ ಮಕ್ಕಳು ಮಾಡಿದ್ರ ಭಾವ ಬಗ್ಬೋದು ಅಂತ ಈ ರೀತಿ ಮಾಡ್ದೆ ಅಂದಾಗ ಸೂಪರ್ ಆಗಿರೋದೇ ಮಾಡಿದ್ಯಾ, ನೀನು ನನಗೆ ಸರಿಯಾದ ಜೋಡಿ, ನನಗೆ ಹೆಂಗಿರ್ಬೇಕು ಹಾಗೆ ಇದೆಯಾ, ನೀನು ನಂದೇ ಥರ ಸೂಪರ್ ಕೆಲಸನೇ ಮಾಡಿದ್ಯಾ, ಈಗ ನೋಡು ವಿಷಯ ಇಟ್ಕೊಂಡು ನನ್ನ ಮಗನ ಹೇಗೆ ಬಗ್ಗಿಸ್ತೀನಿ ರಾಜನ ಅಂತ ಅಂತ ಹೇಳ್ತಿದ್ದಾಗ ಈ ಕಡೆ ಖುಷಿ ಆಗ್ಬಿಡುತ್ತೆ ಎಲ್ರಿಗೂ. ಜೊತೆಗೆ ಆತ ಇನ್ನೂ ಒಂದು ಐಡಿಯಾ ಇದೆ, ಭಾವ ಮತ್ತು ಅಕ್ಕ ಬೇರೆ ಆಗೋದಷ್ಟೇ ಅಲ್ಲ, ಅವ್ರನ್ನ ಒಂದ್ ಮಾಡಿದ್ದಾಯ್ತು, ಜೊತೆಗೆ ಅವ್ರನ್ನ ಹತ್ರ ಮಾಡ್ಕೊ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂದಾಗ ಏನು ಅಂತು ಅಂತ ವಿಚಾರ ಮಾಡ್ತಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ತಾಂಡವ್ ಕೂಡ ಭಾಗ್ಯ ಹತ್ರ ನೋಡು ಮಕ್ಳಿಗೋಸ್ಕರ ಅಷ್ಟೇ ಜೊತೆಲಿರೋದು ಅಂತ ಕಂಡೀಷನ್ ಹೇಳಿ ಹೋಗ್ತಾನೆ. ಈ ಕಡೆ ಶ್ರೇಷ್ಠ ಕೇಳಿಸ್ಕೊಂಡು ಉರ್ದೋಗ್ತಿದ್ದಾಗ ಈ ಕಡೆ ಪೂಜಾ, ಕುಸುಮ ಆಂಟಿ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಶ್ರೇಷ್ಠಗೆ ಶಾಕ್ ಆಗತ್ತೆ, ಏನು ಆಂಟಿ ನೀವಿಲ್ಲಿ ಅಂದಾಗ ಏನಿಲ್ಲಿ ಅಂದ್ರೆ ನನ್ನ ಮಗ ರೆಸಾರ್ಟ್ಗೆ ದುಡ್ಡು ಕೊಟ್ಟಿದ್ದಾನೆ ಅದಕ್ಕೆ ಬಂದಿದ್ದೀನಿ, ಎಲ್ಲಿ ಬೇಕಿದ್ರೂ ಇರ್ತೀನಿ, ಯಾರು ಕೇಳ್ತಾರೆ ನನ್ನ? ಸರಿ ನಿನ್ನ ಹತ್ರ ಒಂದು ವಿಷಯ ಕೇಳಬೇಕಿತ್ತು, ನೀನು ಒಂದು ಕೆಲಸ ಮಾಡ್ಕೊಡ್ಬೇಕಿತ್ತು ನನಗೆ ಅಂದಾಗ ಏನಾಂಟಿ ಅಂದಾಗ ಏನೂ ಇಲ್ಲ, ಸಂಜೆ ಪಾರ್ಟಿ ಇದಲ್ವಾ, ಆ ಒಂದು ನೈಟ್ ಔಟ್ ಪಾರ್ಟಿಗೆಲ್ಲ ನನ್ನ ಸೊಸೆನ ಮುದ್ದಾಗಿ ರೆಡಿ ಮಾಡ್ಬೇಕು, ನೀನು ಸಖತ್ತಾಗಿ ಕಾಣಿಸ್ಬೇಕು, ಆ ರೀತಿ ಮಾಡಬೇಕು ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಉರ್ದೋಗ್ತಾ ಇದ್ರೆ ಈ ಕಡೆ ಪೂಜಾ ಕಣ್ಣಲ್ಲೇ ಸನ್ನೆ ಮಾಡ್ತಿದ್ದಾಳೆ. ಫೈನಲಿ ಇಲ್ಲಿ ಶ್ರೇಷ್ಠ ಹಾಗೆ ಪೂಜಾ ನಡುವೆ ಕೂಡ ಚಾಲೆಂಜ್ ಆಗಿದೆ, ತಾಂಡವ್ನ ಇಲ್ಲಿಂದ ನಾವು ಕರ್ಕೊಂಡು ಹೋಗ್ತೀನಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ. ಹಾಗಾದ್ರೆ ಕರ್ಕೊಂಡು ಹೋಗೋದು ಯಾರು ಅನ್ನೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಬೇಕಾಗತ್ತೆ. ಈ ಕಡೆ ಶ್ರೇಷ್ಠ ಭಾಗ್ಯನ ತುಂಬ ಮುದ್ದಾಗಿ ರೆಡಿ ಮಾಡ್ತಿದ್ದಾಳೆ, ಉರ್ಕೋತಿದ್ದಾಳೆ, ಆದರೂ ಕೂಡ ಏನೂ ಮಾಡೋಕ್ಕಾಗಲ್ಲ. ಫೈನಲಿ ಭಾಗ್ಯ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದಾರೆ.
ಈ ಕಡೆ ಪಾರ್ಟಿ ಶುರುವಾಗಿದೆ. ಭಾಗ್ಯನ ಕರ್ಕೊಂಡು ಬರ್ತಿದ್ದಾಗೆ ಎಲ್ಲರೂ ಕೂಡ ಭಾಗ್ಯನ ನೋಡಿ ಸ್ಟನ್ ಆಗ್ತಾ ಇದ್ರೆ ಫಿದಾ ಆಗೇ ಬಿಡ್ತಿದ್ದಾರೆ. ತಾಂಡವ್ ಕೇಳುತ್ತೆ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದಾರೆ ಅಲ್ವಾ ಅಂದ ತಕ್ಷಣ ಹೌದು ಅಂತ ಒಪ್ಕೋತಿದ್ದಾರೆ. ಫೈನಲಿ ಹೆಂಡ್ತಿನ ಮೊದಲನೇ ಬಾರಿ ಚೆನ್ನಾಗಿದೆಯಾ ಅಂತ ಹೇಳಿದ್ಯಲ್ಲ ಅಂತದಾಗೆ ಏನೋ ಫ್ಲೋಲಿ ಏನೋ ಅನ್ಕೊಂಡು ಹೇಳ್ಬಿಟ್ಟೆ ಅಂತ ಎಸ್ಕೇಪ್ ಆಗ್ಬಿಡ್ತಾರೆ. ನಂತರ ಸೊಸೆ ಮುದ್ದು ಎಲ್ಲಿ ಇಟ್ಕೊಂಡಿದ್ದೆ ಇಷ್ಟೊತ್ತು ಇಂಥ ಬ್ಯೂಟಿನ ಅಂತ ಅತ್ತೆ ಹೇಳ್ತಿದ್ದಾರೆ. ನಂತರ ಈ ಕಡೆ ಕಾಂಪಿಟೇಷನ್ ಒಂದು ಫನ್ ಗೇಮ್ ಶುರು ಆಗ್ತದೆ. ಕಪಲ್ಸ್ ಡ್ಯಾನ್ಸ್ ಗೇಮ್, ಯಾರು ಕೊನೆ ತನಕ ಡ್ಯಾನ್ಸ್ನ ಮಾಡ್ತಾರೆ ಕೈ ಇಟ್ಕೊಂಡು ಅವರು ವಿನ್ನರ್ ಅಂತ ಹೇಳ್ತಿದ್ದಾರೆ. ಎಲ್ಲ ಕೂಡ ಕಪಲ್ಸ್ ಬರಬೇಕು ಅಂತ ಹೇಳಿದ್ರೆ ಈ ಕಡೆ ಮಕ್ಕಳು ಎಲ್ಲರೂ ಕೂಡ ಪಪ್ಪ ಡ್ಯಾನ್ಸ್ ಕರೀತಿದ್ದಾರೆ, ಹೋಗಿ ಅಂದಾಗ ಏನು ಹೋಗೋದು, ಏನೂ ಇಲ್ಲ, ಏನೂ ಬೇಡ ಅಂದಾಗ ಹೌದಾ ನೀವು ನಮ್ಮ ಸಣ್ಣ ಆಸೆ ಕೂಡ ಈಡೇರಿಸಲ್ವಾ, ಸರಿ ಆಯಿತು ಬಿಡಿ ಅಂತ ಕೋಪ ಮಾಡ್ಕೊಂಡು ಹೋಗ್ತಿದ್ರೆ ಯಾವಾಗಲೂ ಕೂಡ ಇದೇ ರೀತಿ ಕೋಪ ಮಾಡ್ಕೊಂಡ್ಬಿಡೋದಲ್ವಾ, ಸರಿ ಆಯಿತು ಅಂತ ಹೇಳ್ತಾರೆ. ನಂತರ ಹೋಗಿ ಕೈ ಇಟ್ಕೊಂಡು ಅಮ್ಮನ ಕರ್ಕೊಂಡು ಹೋಗಬೇಕು ಅಂತ ಮಕ್ಕಳು ಹೇಳ್ತಾವೆ. ಅದೇ ರೀತಿ ತಾಂಡವ್ ಹೋಗಿ ಭಾಗ್ಯ ಮುಂದೆ ಕೈ ಕೊಡ್ತಿದ್ದಾಗೆ ಶ್ರೇಷ್ಠ ಉರ್ದು ಹೋಗ್ತಿದ್ದಾಳೆ. ಅವಳಿಗೆ ಅದನ್ನೆಲ್ಲ ನೋಡಿ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಜೊತೆಗೆ ಈ ಒಂದು ಪಾರ್ಟಿ ಗೇಮ್ಸ್ ಎಲ್ಲವನ್ನ ಕೂಡ ಸ್ಪಾಯ್ಲ್ ಮಾಡಬೇಕು ಅಂತ ಆಲ್ರೆಡಿ ಪ್ರಿಪೇರ್ ಮಾಡ್ಕೊಂಡಿದ್ದಾಳೆ. ಈ ಕಡೆ ಭಾಗ್ಯಗೆ ಕೈ ಕೊಡ್ತಿದ್ದಾಗೆ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಭಾಗ್ಯ ಶಾಕ್ ಆಗಿದ್ರೆ ಹೋಗು ನಿನ್ನ ಗಂಡ ಕರಿತಿದ್ದಾನೆ, ಹೋಗಿ ಡ್ಯಾನ್ಸ್ ಮಾಡು ಅಂತ ಹೇಳಿ ಅಮ್ಮ ಸುನಂದವರು ಭಾಗ್ಯನ ಕೈ ಹಿಡಿಸಿ ಕಳಿಸೇ ಬಿಡ್ತಾರೆ. ಎಲ್ಲ ಕಪಲ್ಸ್ ಕೂಡ ನಿಂತಿದ್ದಾರೆ. ಫೈನಲಿ ಡ್ಯಾನ್ಸ್ ಶುರು ಆಗ್ತದೆ. ಸಾಂಗ್ ಪ್ಲೇ ಆಗ್ತಿರೋದ್ರ ಜೊತೆಗೆ ಈ ಕಡೆ ಭಾಗ್ಯ ತಾಂಡವ್ ಕೂಡ ಡ್ಯಾನ್ಸ್ ಮಾಡ್ತಿದ್ದಾರೆ. ಫೈನಲಿ ಇಲ್ಲಿ ವಿನ್ ಆಗೋದು ಭಾಗ್ಯ ತಾಂಡವ. ಶ್ರೇಷ್ಠ ಇಲ್ಲೂ ಕೂಡ ಏನಾದರೂ ಎಡ್ವರ್ಟ್ ಮಾಡೋಕೆ ಮುಂದಾಗ್ತಾರೆ. ಫೈನಲಿ ತಾಂಡವ್ ಹಾಗೆ ಭಾಗ್ಯ ಹತ್ರ ಆಗ್ತಿದ್ದಾರೆ. ತಾಂಡವ್ ಅಂತೂ ಕ್ಲೀನ್ ಬೋಲ್ಡ್ ಆಗಿದ್ದಾರೆ ಭಾಗ್ಯಗೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.